ಹಲೋ ಮಿತ್ರರೇ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ಟಾಪಿಕ್ ಸಾರಿಗೆ ನೌಕರರ ಹಕ್ಕಿಗೆ ಹೋರಾಟ, ಧರಣಿ, ಮುಷ್ಕರ ಮತ್ತು ಸರ್ಕಾರದ ಮೂಗಿನ ತುಪ್ಪ ಇದರ ಬಗ್ಗೆ ಇರುತ್ತದೆ. ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ವಿಚಾರದಲ್ಲಿ ಸರ್ಕಾರ ಇನ್ನೂ ತಡ ಮಾಡುತ್ತಿದೆ. ಅದರ ಬದಲು ವಾರಂವಾರ ಮೀಟಿಂಗ್ ಮೀಟಿಂಗ್ ಎನ್ನುತ್ತದೆ. ಫಲಿತಾಂಶವಿಲ್ಲದೆ ಇದು ನಿಜಕ್ಕೂ ಮೂಗಿಗೆ ತುಪ್ಪ ಸವರಿಸಿದ ಪರಿಸ್ಥಿತಿ. ಆಮಿಷದ ಮಾತುಗಳು ಕೇವಲ ಸಮಯ ಕಳೆಯುವ ತಂತ್ರವಂತೂ ಹೌದು. ನೌಕರರು ಈಗ ತೀವ್ರ ಅಸಮಾಧಾನದಲ್ಲಿದ್ದಾರೆ. ಸರ್ಕಾರ ಇತ್ತ ಗಮನ ಹರಿಸಬೇಕು. ಸಾರಿಗೆ ನೌಕರರ ಮತ್ತು ಅವರ ಕುಟುಂಬಗಳು ಕಷ್ಟಗಳಲ್ಲಿ ಇವೆ. ಅವರ ಮಕ್ಕಳ ವಿದ್ಯಾಭ್ಯಾಸ, ಶಾಲೆ ಕಾಲೇಜು ಫೀ ದುಬಾರಿ ಇದೆ. ಮೇ ಜೂನ್ ತಿಂಗಳಲ್ಲಿ ಮಕ್ಕಳ ಫೀ ತುಂಬಬೇಕು. ಏಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಸಾರಿಗೆ ನೌಕರರ ಮೇಲೆ ಕನಿಕರ ಏಕೆ ತೋರಿಸುತ್ತಿಲ್ಲ ಎಂಬ ಪ್ರಶ್ನೆ ಉದ್ಭವಿಸಿದೆ. ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿಯವರು ಬೆಳಗಾವಿ ಅಧಿವೇಶನದಲ್ಲಿ ಧರಣಿ ಸತ್ಯಾಗ್ರಹ ಮಾಡಿ, ಧರಣಿ ಸತ್ಯಾಗ್ರಹಕ್ಕೆ ಸರ್ಕಾರ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಹಾಗೂ ಇತರ ಸಚಿವರು ಸರ್ಕಾರಕ್ಕೆ ಮನವಿ ಮತ್ತು ಸರ್ ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಮಾತಾಡುತ್ತೆ ಅಂತ ಭರವಸೆ ನೀಡಿದರು. ಆದರೆ ಭರವಸೆ ನೀಡಿ ಹೋಗಿ ಹಾಗೆ ಮುಖ್ಯಮಂತ್ರಿಗೆ ತಿಳಿಸಲಿಲ್ಲ. ನಂತರ ಮೀಟಿಂಗ್ ಕರೆಯದೇ ಇದ್ದ ಪಕ್ಷದಲ್ಲಿ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ರಾಜ್ಯಾದ್ಯಂತ ಜಂಟಿ ಕ್ರಿಯಾ ಸಮಿತಿ ಮುಷ್ಕರಕ್ಕೆ ಕರೆ ನೀಡಿತ್ತು. ಆಗ ಮುಖ್ಯಮಂತ್ರಿಗಳು ಮಕರ ಸಂಕ್ರಾಂತಿ ಆದ ನಂತರ ಮೀಟಿಂಗ್ ಕರೆಯಲು ಹೇಳಿ ಸಾರಿಗೆ ಮುಷ್ಕರವನ್ನು ಹಿಂತೆಗೆದುಕೊಳ್ಳಲು ತಿಳಿಸಿದರು. ಅದನಂತರ ಜಂಟಿ ಕ್ರಿಯಾ ಸಮಿತಿಯವರು ಮುಖ್ಯಮಂತ್ರಿಗಳ ಆಶ್ವಾಸನೆ ಮೇರೆಗೆ ಮುಷ್ಕರ ತೆಗೆದುಕೊಂಡಿದ್ದರು, ಹಿಂತೆಗೆದುಕೊಂಡಿದ್ದರು ನಿಜ. ಆದರೆ ಮುಖ್ಯಮಂತ್ರಿಗಳು ಮಕರ ಸಂಕ್ರಾಂತಿ ಆಗಲಿ, ಶಿವರಾತ್ರಿಯಲ್ಲಿ ಎಲ್ಲ ಹಬ್ಬಗಳು ಮುಗಿದು ಅದ ನಂತರ ಕರೆಯಲಿಲ್ಲ. ಮತ್ತು ಇವರಿಗೆ ಏಪ್ರಿಲ್ ಹದಿನೈದನೇ ತಾರೀಕಿಗೆ ಅವರ ಮುಖ್ಯಮಂತ್ರಿಗಳ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಕೂಡುವುದಾಗಿ ಹೇಳಿದಾಗ ಅದೇ ದಿನ ಮೀಟಿಂಗ್ ಮಾಡಿ ಮತ್ತೆ ಇವರ ಬೇಡಿಕೆಯನ್ನು ಆಲಿಸಿದರು. ಮತ್ತೆ ಮೀಟಿಂಗ್ ಕರೆಯುವುದಾಗಿ ಹೇಳಿದರು. ಹೀಗೆ ಮೀಟಿಂಗ್ ಮೀಟಿಂಗ್ ಮಾಡಿ ವೇಳೆಯನ್ನು ಕಳೀತಾ ಹೋಗುತ್ತಾರೆ. ಆದರೆ ಸಾರಿಗೆ ನೌಕರರ ಒಂದು ಒಂದು ಇಪ್ಪತ್ತು ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ ಆಗಬೇಕಾಗಿದೆ ಮತ್ತು ಮೂವತ್ತೆಂಟು ತಿಂಗಳ ವೇತನ ಬಾಕಿ ಬರಬೇಕಾಗಿದೆ ಮತ್ತು ನಿವೃತ್ತಿ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ಬರಬೇಕಾಗಿದೆ. ಜಂಟಿ ಕ್ರಿಯಾ ಸಮಿತಿಯಲ್ಲಿ ಹಿರಿಯ ಧುರೀಣರು ಇದ್ದಾರೆ. ಶಿಸ್ತುಬದ್ಧ ಹೋರಾಟಕ್ಕೆ ಅಣಿಯಾಗಿದ್ದಲ್ಲಿ ಸಾರಿಗೆ ನೌಕರರ ಹಿತಾಸಕ್ತಿ ಕಾಡ ಕಾಪಾಡಬಹುದಾಗಿದೆ. ಇದೊಂದು ದೊಡ್ಡ ಸಮಸ್ಯೆಯಲ್ಲ. ಜಂಟಿ ಕ್ರಿಯಾ ಸಮಿತಿಯಲ್ಲಿ ಹಿರಿಯ ಧುರೀಣರಾದ ಅನಂತ ಸುಬ್ಬರಾವ್, ಇತರೆ ಜನರು ಒಂದು ಅನುಭವಿಗಳು ಇದ್ದಾರೆ. ಅವರು ಈಗ ಮನಸ್ಸು ಮಾಡಬೇಕಾಗಿದೆ. ಈ ಎಲ್ಲ ಹೋರಾಟಗಳು ಒಂದು ವಿಷಯವನ್ನು ಸ್ಪಷ್ಟಪಡಿಸುತ್ತವೆ. ಒಂದು ಒಗ್ಗಟ್ಟು ಮುಖ್ಯ. ಒತ್ತಡ ನಿರ್ಮಿಸದಿದ್ದರೆ ಸರ್ಕಾರ ಕೇವಲ ಮಾತು ಮಾತಲ್ಲೇ ಮುಗಿಸುತ್ತೆ. ಇದೀಗ ಸಂಘಟನೆಗಳು ನಿರ್ಧಾರ ತೆಗೆದುಕೊಳ್ಳುವ ಹೊತ್ತು ಬಂದಿದೆ. ಮಿತ್ರರೇ, ಮತ್ತಷ್ಟು ಬಲಿಷ್ಠ ನಿಯೋಜಿತ ಹೋರಾಟದ ಅಗತ್ಯವಿದೆ. ಏಕೆಂದರೆ ನಮ್ಮ ಜೀವನ ಮಟ್ಟವನ್ನು ಇದು ತೀರ್ಮಾನಿಸುತ್ತದೆ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಸ್ನೇಹಿತರೆ, ನೀವು ಕೂಡ ಈ ಧ್ವನಿಗೆ ಬೆಂಬಲ ನೀಡಿ. ಸಾರಿಗೆ ನೌಕರರು ಸಹ ವೈಯಕ್ತಿಕವಾಗಿ ಸಂಘಟನೆಯ ಧುರೀಣರಿಗೆ ಭೇಟಿಯಾಗಿ ಈ ತಿಂಗಳು ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ ಮಾಡಿರಿ. ಅವರನ್ನು ನಡೆಸುವ ಹೋರಾಟದಲ್ಲಿ ಭಾಗಿಯಾಗಬೇಕು. ಅಂದಾಗ ಮಾತ್ರ ಫಲಿತಾಂಶ ಹೊರಬರುತ್ತೆ. ಮತ್ತು ನಿವೃತ್ತಿ ಸಿಬ್ಬಂದಿ ಆದಂಥ ನಮ್ಮಂಥವರು ಸಹ ಸಿಬ್ಬಂದಿ ಸಹ ಒಗ್ಗಟ್ಟಾಗಿ ಸರ್ಕಾರದ ಮುಂದೆ ಮನವಿ ಮಾಡಿಕೊಳ್ಳಬೇಕು. ನಮ್ಮ ಮೂವತ್ತೆಂಟು ತಿಂಗಳ ಬಾಕಿ ಪಾವತಿಗೆ ಒತ್ತಾಯಿಸಬೇಕಾಗಿದೆ. ಸರ್ಕಾರದ ವಿರುದ್ಧ ಶಾಂತಿಯುತ ಹೋರಾಟ ಮಾಡುವ ಅಗತ್ಯತೆ ಇದೆ. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡಲು ಸಿದ್ಧರಾಗಿರಿ. ಸರ್ಕಾರ ನ್ಯಾಯ ನೀಡುವವರೆಗೆ ಉಗ್ರ ಹೋರಾಟ ಮುಂದುವರಿಯಲಿ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದದಾರಾಗಿ. Watching for my video. Thanks.